Hi hello family, ನಮಸ್ಕಾರ ಎಲ್ಲರಿಗೂ. ಇದು ನನ್ನ ಹೊಸ YouTube channel Ashu's vlog Kannada. ಈ ಚಾನಲಲ್ಲಿ ನಿಮಗೆ ಏನೇನೆಲ್ಲ ಕಂಟೆಂಟ್ ಸಿಗುತ್ತೆ ಅಂತ ಹೇಳೋಕ್ಕೂ ಮುಂಚೆ ನನ್ನದೊಂದು ಚಿಕ್ಕ ಪರಿಚಯ. ನನ್ನ ಹೆಸರು ಅಶ್ವಿನಿ ಗಿರೀಶ್. ನಾನು ಬೆಂಗಳೂರಿನಿಂದ ವೀಡಿಯೋಸ್ ಆ್ಯಂಡ್ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಆದರೆ ನಾನು ಮೈಸೂರು ಹುಡುಗಿ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, because ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಿನಲ್ಲಿ. ಬೆಂಗಳೂರಿನಲ್ಲಿ ನಂದೊಂದು ಸೆಲೂನ್ ಕೂಡ ಇದೆ, as I am makeup artist from Bangalore. ನನ್ನ ಚಾನಲ್ ಬಗ್ಗೆ ಹೇಳೋದಾದರೆ, ಆವಾಗಲೇ ಹೇಳ್ದಾಗೆ Ashu's vlog Kannada. ಈ ಚಾನಲ್ನಲ್ಲಿ ನಿಮಗೆ ಏನೇನೆಲ್ಲ ಕಂಟೆಂಟ್ ಸಿಗುತ್ತೆ ಅಂತ ಅಂದರೆ, ಬ್ಯೂಟಿ ಟಿಪ್ಸ್ ಸಿಗುತ್ತೆ, ಡೈಲಿ ವ್ಲಾಗ್ಸ್ ಕೂಡ ಸಿಗುತ್ತೆ, ಫ್ಯಾಷನ್ ಇರುತ್ತೆ, ಶಾಪ್ಸ್ ಹಾಲ್ ಇರುತ್ತೆ, ಮತ್ತು ರಿವ್ಯೂಸ್ ಸಿಗುತ್ತೆ, ಕ್ಲೈಂಟ್ಸ್ ಮೀಟ್ ಇರುತ್ತೆ. ನೀವು ಇಷ್ಟಪಟ್ಟರೆ, ನಿಮಗೆ ಬೇಕು ಅಂತ ಅಂದರೆ ನಾನು ಆನ್ಲೈನ್ ಕ್ಲಾಸಸ್ ಕೂಡ ಮಾಡ್ತೀನಿ ಆಫ್ ಬ್ಯೂಟಿ ಕೋರ್ಸ್. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching. Bye.